ಏನು ನಾಷ್ಟ ಅಮ್ಮ?
ರವೆ ಇಡ್ಲಿ ಮಾಡ್ತಾ ಇದ್ದೀನಿ.
ರವೆ ಇಡ್ಲಿಗೆ?
ರವೆ ಇಡ್ಲಿಗೆ ಚಟ್ನಿ ಆಯ್ತು ಆಗಲೇ.
ಹ್ಞೂ
ಹುರ್ಗಡ್ಲೆ ಚಟ್ನಿ.
ಒಗ್ಗರಣೆ ಆಗ್ತಾ?
ಹ್ಞೂ, ಹುರ್ಗಡ್ಲೆ ಹುರ್ಗಡ್ಲೆ ಚಟ್ನಿ.
ಇದಿಟ್ಟ?
ಹ್ಞೂ, ರವೆ ಹಿಟ್ಟು
ನಾನು ಹಾಕ್ಲಾ?
ಹಾಕ್ತೀನಿ ಬಿಡು. ಬರೀ ನಾಲ್ಕಕ್ಕೆ ಮಾತ್ರ ಹಾಕೊಳ್ಳೋಣ. ಹಾಂ,
ಇಲ್ಲ,
ಮಣ್ಣೇ ಸಿಗ್ಲಿಲ್ವೇನಾ?
ಅಲ್ಲಿ ಕೆಮ್ಮಣ್ಣೆ ಇಲ್ಲ.
ಕೆಮ್ಮಣ್ಣಲ್ಲಪ್ಪ, ಯಾವುದಾದ್ರೂ ಮಣ್ಣು ಅಷ್ಟೊಂದು ಬಿಟ್ಬಿಟ್ಟು ಯಾವುದಾದ್ರು ಮಣ್ಣು ತೊಗೊಂಡ್ ಬಾ.
ಮೊನ್ನೆ ಇಲ್ವಂತ ಅವನಿಗೆ ಜಗತ್ತಲ್ಲಿ. ಇಡ್ಲಿ ರೆಡಿನಾ?
ರವೆ ಇಡ್ಲಿ ರೆಡಿ.
ಹ್ಞೂ
ರವೆ ಇಡ್ಲಿ ರೆಡಿ.
ಬಿಸಿನಾ? ಸಾಕು ಬಿಡು, ಇಷ್ಟು ತಿನ್ನಿ ತಗ್ಗಿ, ಇಷ್ಟು ತಿಂದಮೇಲೆ ಆಮೇಲೆ.
ಬಾರ, ನಾಷ್ಟ ಮಾಡೋಣ.
ವಾವ್, ಎಷ್ಟು ಸ್ಮೂತಾಗಿ ಆಗೈತೆ ಅಲ್ವಾ? ಹ್ಞೂ
ನಮ್ಮ ನೀರು ಚಟ್ನಿನಾ?
ಹ್ಞೂ, ನೀರು ಚಟ್ನಿ, ರವೆ ಇಡ್ಲಿ.
ನೀರು ಚಟ್ನಿ.
ಹ್ಞೂ ನಿಧಾನ.
ಮಸಾಲೆ ಇಡ್ಲಿ ಥರ ಐತೆ.
ಮಸಾಲೆ ಇಡ್ಲಿ.
Major damage all the way up in San Francisco.
Yeah, the earthquake that they felt was from movement along the fault line in the Central Valley. Their end of the fault line has not moved yet. Uh, more importantly, people need to know when the shaking.
All the time.
Hello, doctor.
I did it.
You didn't
No, it's fine.
ಅದೆಲ್ಲ ಏನು ಬೇಡ. ಚಲೋ.
ಏನಿಲ್ಲ.
ಆಯಿತು ಎಲ್ಲ ಕೆಲಸ.
ಹ್ಞೂ.
ಟ್ರೈ ಮಾಡಿ ನೋಡಿ. ಎದಕ್ಕೆ ಎಷ್ಟು ದೊಡ್ಡ ಡಿಸೈನರ್ ಬುಟಿಕ್ ಬಂದಿದೆ ನೋಡು. ಈಗ ನಮ್ ಬುಟಿಕ್ ಬಂದ್. ಸ್ಮೃತಿ, ನಮ್ಮ ಶೈನಿಂಗ್ ಪೆಡಲಿನ ತರಹ
ಚಿನ್ನು
ಹಾ.
ನಾವು ಉತ್ತಮವಾಗಿ ಶೈನ್ ಆಗ್ತೀವಿ.
ಬರೀತಿದ್ಯಾ?
ಬಿಸಿ ಇರಲಿ, ಬೆವರಿರಲಿ, Sunsilk black shine vitamin C ಮತ್ತು ಇ ಯೊಂದಿಗೆ ಕೂದಲಿಗೆ ನೀಡುತ್ತದೆ ಗ್ಲಾಸಿ ಕೋಟಿಂಗ್ ಮತ್ತು ಗ್ಲಾಸ್ ಶೈನ್.
ಹ್ಮ್.
ಉತ್ತಮವಾಗಿ ಶೈನ್ ಆಗಿ ಗ್ಲಾಸ್ ಶೈನ್ ತರಹ.
ಬೆಳಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡಿದ್ದೆ, ತಿಂಡಿ ಆಯಿತು.
ಥಿಯೇಟರ್ನಲ್ಲಿ. ಧರ್ಮ.
ಮಧ್ಯಾಹ್ನ ಊಟನೂ ಆಯಿತು. ತರಕಾರಿ ಸಾರು ಮಾಡಿದ್ದೆ ನಿನ್ನೆ, ಅದೇ ಇತ್ತು, ಅದಕ್ಕೆ ಅನ್ನ ಮಾಡಿಕೊಂಡು ತಿನ್ಕೊಂಡ್ವಿ. ನಾನು ಪ್ರೇಕ್ಷ ಇಬ್ಬರೇ ಇರೋದು ಇವಾಗ. ಅವನು ವಿಖ್ಯಾತು ಅವ್ರ ಅಪ್ಪನ ಜೊತೆ ಹೋಗಿದ್ದಾನೆ.
ಇಂದು ಸಂಜೆ ಏಳು ಗಂಟೆಗೆ.
ಅವನು ಮನೇಲಿ ಇರೋಕ್ಕೆ ಬೇಜಾರಂತೆ. ಚಿನ್ನು, ನೀನು ಎಲ್ಲಾದರೂ ಹೋಗ್ಬೇಕಾಗಿತ್ತಪ್ಪ. ಅಜ್ಜಿಯವ್ರ ಜೊ
ಎಲ್ಲೋಗ್ಲಿ, ನಾಲ್ಕು ಗಂಟೆ ಆಟ ಆಡಕ್ ಹೋಗ್ಲಿ.
ನಾಲ್ಕು ಗಂಟೆ ಆಟ ಆಡೋಕೆ ಹೋಗ್ತೀಯಾ?
ಮೇ ಬರ್ತಾರೆ ಅನ್ಸುತ್ತೆ, ಅವರು ಊರಿಗೆ ಹೋದ್ರೆ ಆಗ.
ಯಾರೂರು ಹೋಗ್ತಾರೆ ಅವರು? ಎದುರುಗಡೆ ಮನೆಯವರಾ?
ಕಾವ್ಯ ಅವರು ಅವರು ಊರಿಗೆ ಹೋಗಿದ್ರೆ ಆಗಲ್ಲ.
ಅಜ್ಜಿ ಕರೀತು, ನಮ್ಮಮ್ಮ ಕರೆದ್ರು ಫ್ರೆಂಡ್ಸ್, ಊರಿಗೆ ಹೋಗೋಣ ಬಾ ಅಂತ. ಅಲ್ಲಿ ಊರಬ್ಬ ಇದೆಯಂತೆ, ರಿಲೇಷನ್ ಅವ್ರದ್ದೇ. ನಮ್ಮ ಮನೆಯವ್ರು ಕಳಿಸ್ಕೊಡ್ಲಿಲ್ಲ.
ಈಗ ಅದೊಂದು ಸಮಾಧಾನ ಇದೆಯಲ್ಲ, ಆ ಫೀಲಿಂಗ್ ಚೆನ್ನಾಗಿದೆ.
ಮತ್ತು ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ ಒಂಚೂರು, ನಮ್ಮ ಚಾನಲ್ನ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೊಡಿ.
ಸೂಪರ್. ಒಂದು ನಿಮಿಷ ಬಂದೆ. ಬಂದೆ.
ಇನ್ನು ಮುಂದಕ್ಕೆ ನಾನು ಯಾವ್ಯಾವ ಥರದ ವೀಡಿಯೋ ಮಾಡಬೇಕು ಅಂತ ಕಲ್ಕೋತೀನಿ, ಹೆಂಗೆ ಮಾತಾಡಬೇಕು, ಯಾವ ಥರ ವೀಡಿಯೋ ಮಾಡಬೇಕು ಅನ್ನೋದು ನನಗಿನ್ನೂ ಬರ್ತಿಲ್ಲ.
ಎಲ್ಲ ಹುಷಾರಾಗಿ ಮಿಕ್ಕಿದ್ಯಾ?
ನೀವು ಒಂದು ಸ್ವಲ್ಪ ನನಗೆ ಹುಮ್ಮಸ್ಸು ಕೊಟ್ಟರೆ ನಾನೊಂದು ಸ್ವಲ್ಪ ಇನ್ನೂ ಕಲಿ ಕಲಿ ಕಲಿಬೇಕು ಅಂತ ಮನಸ್ಸಿದೆ.
ಇನ್ನೊಂದ್ಸಲ ಕಿತ್ತಾಕವನೆ.
ಒಂದು ಸ್ವಲ್ಪ ಸಪೋರ್ಟ್ ಕೊಡಿ ಫ್ರೆಂಡ್ಸ್ ನೀವು ನನಗೆ. ಹೇಳಿ, ವೀಡಿಯೋ ಏನೋ ಕಮೆಂಟ್ ಮಾಡಿ, ಈ ಥರ ವೀಡಿಯೋ ಮಾಡಿ, ಆ ಥರ ಮಾಡಿ ಅಂತ. ನಾನು ಕಲಿ ಕಲಿಯೋದು ಬೇಜಾನಿದೆ. ನಾನು ಇವಾಗ ಹೊಸ್ದಾಗಿ ಓಪನ್ ಮಾಡಿದ್ದೀನಿ ಚಾನಲ್ನ.
ಎಷ್ಟೊಂದು ದೂರ
ನನಗೂ ಮನೇಲಿ ಬೇಜಾರು ಅಂತ ನನ್ನ ಮಗಳು ಒಂದು ನೀನಾದರೂ ಮಾಡಮ್ಮ ವೀಡಿಯೋನ, ನಾನು ಎಡಿಟ್ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಸರಿ, ವೀಡಿಯೋ ತಾನೇ ಮಾಡೋಣ ಅಂದ್ಕೊಂಡು ಇದ್ದೆ. ಸುಮಾರು ನನಗೂ ಆಸೆ ಇತ್ತು, ಒಂದು ಎರಡು ವರ್ಷದಿಂದನೂ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಮನಸ್ಸಲ್ಲಿತ್ತು. ಅಂದರೆ ಅದೇ ಒಂದು ಭಯಕ್ಕೆ ಏನೋ ಒಂಥರ ನನಗೇನೋ ಒಂಥರ ಮುಜುಗರ, ಭಯ ಒಂಥರ. ನನಗೆ ಹೊರಗಡೆ ಹೋಗಿ ರೂಢಿ ಇಲ್ಲ ಫ್ರೆಂಡ್ಸ್, ಯಾವಾಗಲೂ ಮನೇಲೇ ಇರಬೇಕು ಅಂತ. ಹೊರಗಡೆ ಹೋದರೂ ಆಗೋದು ಇಲ್ಲ ನನಗೆ. ಅದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ನೀವು, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನು. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅಪ್ಪ ಮಗ ಈಚೆ ಹೋಗ್ಬಿಟ್ಟು ಬಾಡಿಗೆ ಹೋಗಿದ್ದಾರೆ. ಅಪ್ಪನೂ ಮಗನು. ಇವನು ನಮ್ಮ ಮನೆಯವ್ರ ಜೊತೆ ಹೋಗಿದ್ದಾನೆ, ನಾನು ಅಪ್ಪನ ಜೊತೆ ಹೋಗ್ತೀನಿ ಅಂತ ಹೋಗಿದ್ದಾನೆ. ಇಷ್ಟೊತ್ತಾದರೂ ಬಂದಿಲ್ಲ. ನಲ್ಲಿ ನಂದಿ ಹಿಲ್ಸ್ ಹತ್ರ ಇದ್ದಾರಂತೆ, ಇಷ್ಟೊತ್ತಾದರೂ ಬಂದಿಲ್ಲ. ಈಗ ನನಗೆ ಫೋನ್ ಮಾಡಿಬಿಟ್ಟು, ಅಮ್ಮ ನಾಯಿ ಮರಿಗಳಿಗೆ ಸೊಳ್ಳೆ ಕಚ್ತಿದೆ, ಹ್ಞೂ ಹೋಗಮ್ಮ ಒಂಚೂರು, ಹಾಂ ನಾಯಿ ಮರಿಗಳಿಗೆ ಸೊಳ್ಳೆ ಕಚ್ತಿದೆ, ಹೋಗಮ್ಮ ಎತ್ತಾಕು ಒಳಗಡೆ ಅಂತ.
ಅಸಿಸ್ಟ್ ಮಾಡ್ತಾರೆ ನಮ್ಮನ್ನ, ಅಸಿಸ್ಟೆಂಟ್ ಅನ್ಕೊಂಡ್ಬಿಟ್ಟವ್ರು.
ಅವು ಈಚೆ ಬಿಟ್ಟು ಬೆಳಗ್ಗೆ ಆದರೆ ಮನೆಯಿಂದ ಬಿಡ್ತೀವಿ, ಒಳಗಡೆ ಬಿಡ್ಕೊಳ್ಳಲ್ಲ, ಯಾಕಂದರೆ ಕೆಲಸ ಮಾಡ್ತಿರ್ತಾರಲ್ವಾ, ಅದಕ್ಕೆ. ಇವಾಗ <laughs> ಗುಡ್ ನೈಟ್ ಹಾಕಿ ಬಿಟ್ಬಿಡ್ಬೇಕಷ್ಟೇ ಇಲ್ಲಿ ಬಿಲ್ಡಿಂಗ್ ಒಳಗಡೆ.
ಯೂಸೇ ಆಗಲ್ಲ.
ಯೂಸ್ ಆಗಲ್ವಾ?
ಇಲ್ಲ, ಅಲ್ಲಾದ್ರೆ ಮನೆ ಒಳಗಡೆ ಹೋಗ್ಬಿಡ್ತವೆ ಸೊಳ್ಳೆ, ಗಾಳಿ ಇರೋ ಜಾಸ್ತಿ.
ಹಾಂ, ಈಗ ಆ ಕಡೆ ಹೆಂಗೆ ಇಳಿತೀಯ ನೀನು?
ಹೆಂಗ್ ಹೋಗೋದು
ಈ ಸೈಡಿಂದ ಹೋಗ್ಬೇಕು. ಅಲ್ಲಿದ್ದು ಲೈಟ್ ಹಾಕು ಫಸ್ಟು.
ಇಲ್ಲಿಂದ? ಆಗಲ್ಲ ಹೋಗೋಕ್ಕೆ.
ಇಲ್ಲಿಂದ ಆಗಲ್ಲ, ಕತ್ಲೆ ಬೇರೆ ಐತೆ ಇಲ್ಲಿ, ಫುಲ್ ಕತ್ಲೆ ಇದೆ.
ಕತ್ಲು.
ಇದಾವ ನಾಯಿಗಳು, ನಾಯಿ ಮರಿ, ನಾಯಿ ಮರಿಗಳಿವೆ, ಸೌಂಡೇ ಇಲ್ಲ.
ಎಲ್ಲಿ? ಅಲ್ಲೇ ಮಲ್ಕೊಂಡಿರ್ತಾವ, ಅದಕ್ಕೆ ಸೌಂಡ್ ಇರಲ್ಲ. ಅದ್ರಮ್ಮ ಅಲ್ಲೇ ಇದೆ.
ಇಳಿತೀಯ ನಿಧಾನಕ್ಕೆ ಇಲ್ಲಿ?
ಇಲ್ಲಿ ಇಳಿಯೋಕ್ಕಾಗುತ್ತೆ, ಹೈಟ್ ಐತಲ್ವಾ? ಜಂಪ್ ಮಾಡ್ಲಾ? ಈ ಸೈಡ್ ಬಾ, ಅಲ್ಲಿ ಜಂಪ್ ಮಾಡ್ತೀನಿ.
ಜಂಪ್ ಮಾಡಿದ್ರೆ ಆಗಲ್ಲ ಅಷ್ಟು ಜೋರಾಗಿ ಜಂಪ್ ಮಾಡಿ ಕಾಲು ಉಳ್ಕಿದ್ರೆ ಕಷ್ಟ ಪ್ರೇಕ್ಷ, ಬೇಡ.
ಓ ಬಾರಮ್ಮ, ಬಿದ್ದರೆ ಏನೂ ಆಗಲ್ಲ, ಬಾರಮ್ಮ.
ಅದ್ರಮ್ಮ ಇಲ್ಲೇ ಐತೆ, ಎಲ್ಲೆಲ್ಲ ಹೋಗಿರ್ಬೇಕಾ ನೋಡವು.
ರಾಣಿ ಇಲ್ಲ, ಅಲ್ಲೇ ಐತೆ, ಮಲಗೈತೆ.
ಸೌಂಡ್ ಇಲ್ವಲ್ಲ ಚಿನ್ನು, ಸೊಳ್ಳೆ ಕಚ್ಚಿಸ್ಕೊಂಡು ಆ ಕಡೆ ಎಲ್ಲ ನಿಧಾನಕ್ಕೆ ಬಾ, ಆಯಿತು ಕಾಲಲ್ಲಿ ನೋಡ್ಕೊಂಡು ಬಾ.
ಇಲ್ಲ ಬಾ. ಕೊಡು ಟಾರ್ಚ್ ಅಂದ್ರೆ.
ನಾಯ್ದು ಕಣ್ಣು ಎಷ್ಟು ಹೆಂಗೆ ಕಾಣಿಸ್ತಿದೆ ಚಿನ್ನು ಇದರಲ್ಲಿ ವಿಡಿಯೋದಲ್ಲಿ
ಅಲ್ಲಿಂದ ಮರಿಗೊಂಡು ಕಣ್ ತೋರ್ಸಕ್ಕೆ, ಮರಿಗೆ ಕಣ್ಣೇ ಬಿದ್ದಿಲ್ಲ ಅಲ್ಲ.
ನೋಡು. ಮರಿ ನಮ್ಮ ಯಾರಾದರೂ ಎತ್ಕೊಂಡು ಹೋಗ
ಓಯ್ ಮನ್ಮ, ಅದ್ರಲ್ಲಿ ಹಾಕ್ಲಾ?
ನೋಡು ಫಸ್ಟ್ ಅವ ನೋಡು,
ಇಷ್ಟ ಕೊಡಮ್ಮ. ನೋಡು, ಕೇಳಿಸ್ತೈತ ವಾಯ್ಸು?
ಎಷ್ಟು ಮರಿ ಇವ ನೋಡು ಫಸ್ಟ್.
ಓ ಸೊಳ್ಳೆಗಳು ಮಾ,
ಸೊಳ್ಳೆ ಮುಟ್ಕೊಂಡವ.
ಪಾ ಸೊಳ್ಳೆಗಳು ಫುಲ್ ಸೊಳ್ಳೆ ತುಂಬ್ಕೊಂಬಿಟ್ಟವೆ ಸೊಳ್ಳೆಗಳು. ಒಂದ್ರ ಮೇಲೆ ಒಂದು ಇಟ್ಟರೆ ಏನಾಗಲ್ಲ ಅಲ್ವಾ ಅಮ್ಮ?
ಇದು ಇವಾಗ ಸದ್ಯಕ್ಕೆ ನಾನು ಮೇಲಿಂದ ಎತ್ಕೋತೀನಿ. ಎಷ್ಟವೆ ಕರೆಕ್ಟಾಗಿ ನೋಡು.
ಹಾಂ, ಎಣಿಸ್ತಿದ್ದೀನಿ.
ಏನು ಹಂಗೆ ಮುಟ್ಕೊಂಡವೆ ಸೊಳ್ಳೆಗಳು?
ಹ್ಞೂ
ಕಾಣಿಸ್ತಿದಾವ ಕ್ಯಾಮ್ರಾದಲ್ಲಿ?
ಹ್ಞೂ ಕಾಣಿಸ್ತಿದೆ.
ಆ
ಹಾಂ, ಕಾಣಿಸ್ತೈತೆ.
ದೂರದಿಂದ ಮಾಡು.
ಶೋ,
ಎಷ್ಟೊಂದು ಸೊಳ್ಳೆಗಳವೆ. ಇದು ಮಾಡ್ಬೇಕಲ್ಲ ಸೊಳ್ಳೆ ಮತ್ತೆ ಕಾರಲ್ಲಿ ನೋಡ್ಕೊಂಡು.
ಇದೊಂದು ಮಲ್ಕೊಂಬಿಟ್ಟೈತಿ ನೋಡು ಸೊಳ್ಳೆಗಳು. ಯಪ್ಪ.
ಓ ದೇವ್ರೇ, ಅವ್ರಿಗೊಂದು ಸ್ವಲ್ಪ ಬೇಗ ಫೋನ್ ಮಾಡ್ಬೇಕಲ್ವಾ ನಮಗೆ? ಆ
ಹಾಂ, ತಗೊಂಬ.
ಫೋನ್ ಒಂಚೂರು ಬೆಳಕಿದಂಗೆ ಮಾಡಿದಿದ್ರೆ ಇಷ್ಟೊತ್ತಿಗೆ ಎತ್ಕೊಂಡು ಹೋಗ್ಬೋದಾಗಿತ್ತು. ಬಾ ಕಡೆಯಿಂದ.
ಹ್ಞೂ, ನೆಲದ ಮೇಲೆ ಹಾಕೋಣ ಅಂತ ಬೇಡ. ಇಲ್ಲ ಚೀಲ ಅಲ್ಲೇ ಮೇಬಿ ಅದಕ್ಕೆ ತರಬೇಕಿತ್ತು ಅನ್ಸುತ್ತೆ.
ನಾನು ಅದನ್ನೇ ಹೇಳ್ದೆ, ಬಂದ್ಬಿಟ್ಟೆ ಅಷ್ಟು ಬೇಗ ನೀನು. ನೆಲದ ಮೇಲೆ ಹಾಕು, ಪರವಾಗಿಲ್ಲ ಸದ್ಯಕ್ಕೆ.
ಇಲ್ಲೇನು
ನೋಡಿ, ಇಲ್ಲೆಲ್ಲಾದ್ರೂ ಏನಾದರೂ ಇದೆಯಾ?
ಇಲ್ಲೆಲ್ಲೂ ಇಲ್ಲ.
ಇಲ್ಲಿ ಪೇಪರ್ ಇದೆ ನೋಡು.
ಇಲ್ಲ,
ಎಷ್ಟು ಹಿಂಸೆ ಅಪ್ಪ. ಇದಾಕು, ಜಿಲ್ಲೇನಿಲ್ಲ ಅದು.
ಜಿರಳೆಗಳೇನು ಇರಲ್ಲ.
ಇಲ್ಲಿ ಹಾಕು, ಇಲ್ಲಿ ಇಲ್ಲಿ ಹಾಕಿದ್ರೆ ಬೆಳಕಿಗೆ ಅಲ್ಲಿ ಬೆಳಕಿಗೆ ಬರ್ತಾವೆ, ಇಲ್ಲಿ ಕತ್ಲೆ ಹತ್ರ ಹಾಕು.
ಲೈಟ್ ಆನಲ್ಲೇ ಇರಲಿ.
ಹ್ಞೂ ಅವ್ರು ಇವತ್ತು ಲೈಟ್ ಆನ್ ಮಾಡಿಲ್ಲ ಅನಿಸುತ್ತೆ. ಥು, ಪಾಪ.
ಅಯ್ಯೋ,
ಅಲ್ಲಿ ಇದು ಒಂದು ಸ್ವಲ್ಪ ಬೆಂಕಿ ಹಾಕ್ಬೇಕಾಗಿತ್ತು ಅಲ್ವಾ?
ಹಾಕ್ಲಾ?
ಇಲ್ಲೂ ಸೊಳ್ಳೆ ಅವೆ ಕಣೆ,
ಇವರಮ್ಮ ಅವರಮ್ಮ
ಇಲ್ಲೂ ಸಿಕ್ಕಾಪಟ್ಟೆ ಇದಾವೆ ಸೊಳ್ಳೆಗಳು. ಬಾಗ್ಲಾಕ್ದಾ?
ನೀನು ಹಾಕಿಲ್ಲ. ದಪ್ಪ ದಪ್ಪ ಆಗ ಮಮ್ಮಿ ಅಲ್ಲ,
ಹ್ಞೂ, ಕಣ್ಣು ಬಿಟ್ಟಿಲ್ಲ ಇನ್ನೂ.
ಇನ್ನೂ ಕಂಡುಬಿಟ್ಟಿಲ್ಲ.
ಅದ್ರಮ್ಮ ಎಲ್ಲೋಯ್ತು?
ಅದ್ರ ಅಮ್ಮ ಅಲ್ಲೇ ಇತ್ತು, ಕರೆದೆ ಏನೋ ಅದಕ್ಕೆ ಹಾಲು ಕುಡ್ಸೋಕ್ಕೂ ಬರಲ್ಲ.
ಹಾಲಲ್ಲಿ ತಂದು ಕುಡಿಸ್ಬೇಕಾಗಿತ್ತು ಒಂಚೂರು.
ಏನು ಮಾಡೋದೀಗ?
ಇದಕ್ಕೆ ದೂರ ದೂರ ಮಲಗಿಸಿದ್ರು ಮಲ್ಕೊಳ್ಳಲ್ಲ, ಹೋಗ್ಬಿಟ್ಟು ಒಂದ್ರ ಮನೇಲೇ ಮಲ್ಕೊಬೇಕು.
ಇಲ್ಲಿ ಗುಡ್ ನೈಟ್ ಅಂತೂ ಹಾಕೋಕ್ಕಾಗಲ್ಲ.
ಹಾಲು ಕುಡಿಸ್ಬೇಕಿತ್ತು ಅಲ್ವಾ ಇದಕ್ಕೆ?
ನಡಿ,
ಬಿಡಮ್ಮ.
ಕಲ್ ಮೇಲೆ ಇಟ್ಬಿಟ್ಟು ಬೆಂಕಿ ಹಾಕಿದ್ರೆ ಏನಾಗಲ್ಲ.
ಹಿಂಗೆ ಇಲ್ಲ, ಉಲ್ಟಾ ಇಲ್ಲ,
ಮಾಮೂಲಿ ಉಲ್ಟಾನೇ ಇಡು.
ಭಾರ ಐತೆ.
ತಂದ ಬೆಂಕಿ ಪಟ್ಟಣ ಅಲ್ಲಿ ಹಂಗೆ ಹುಟ್ಟಿದೆ ನೋಡು, ತೆಂಗಿಂದು ಚಿ ಇದ್ರದ್ದೆ ಸಿಪ್ಪೆ ಅಲ್ಲಿ ಬಿದ್ದಿದೆ ನೋಡಿ.
ಎಲ್ಲಿ?
ಇಲ್ಲಿ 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 ಬಿದ್ದೈತೆ ನೋಡಿ, ಎತ್ಕೊ.
ಇಲ್ಲಮ್ಮ.
ಇಲ್ಲಿ ನೋಡ್ಕೊಂಡು ಎತ್ಕೊ, ಹುಷಾರು, ಹುಳಗಳಿರ್ತವೆ. ತೆಂಗಿಂದೆ ನಾರು ಥರ ಐತಲ್ಲ, ಅಷ್ಟು ಇಷ್ಟು ದೊಡ್ಡ ದೊಡ್ಡದು ಕೊಡು, ಅಷ್ಟು ಚಿಕ್ಕದಲ್ಲ, ಅಷ್ಟು ದೊಡ್ಡದು ಕೊಡು.
ಓ ಇದಾ?
ಹ್ಞೂ, ಇಷ್ಟೇ ಇಷ್ಟ ತಗೋ. ಇದು ಇಡು ಫಸ್ಟು. ಇದು ಇಟ್ಬಿಟ್ಟು ಇದ್ರ ಮೇಲೆ ಕವರ್ ಮೇಲೆ ಹಚ್ಚು. ಹ್ಞೂ
ಕವರ್ ಅಷ್ಟು ಮಾಡಿಲ್ಲ.
ಹ್ಞೂ ಕವರ್ ಅದ್ರ ಮೇಲೆ ಹೇಳ್ತೀನಿ. ಹ್ಞೂ ಹಚ್ಚು.
ಇದ್ರೊಳಗಡೆ ಏನೋ ಐತೆ.
ಹತ್ತುತ್ತೆ ಇರು. ಒಂಚೂರು ಕಲ್ಲು ಒಂಚೂರು ಹಿಂಗೆ ಎಳ್ಕೊ, ಹಿಂಗೆ.
ಹೆಂಗೆ
ಹ್ಞೂ, ಸಾಕು ಸಾಕು.
ಉದ್ದದಾ?
ಹ್ಞೂ, ಚಿಕ್ಕ ಚಿಕ್ಕ ಪೀಸ್ ಇದೆಯಲ್ಲ ಅದು, ಅದು ಪೌಡ್ರ್ ಹಾಕಿ ನೋಡೋಣ.
ಉದ್ದು ಪೌಡ್ರು.
ಅವ್ರು ಗಾಳಿಗೆ ಆರೋಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಅದು ಹಾಕಿದ್ರೆ.
ಅಯ್ಯೋ ಇಲ್ಲ ಮಾಡ್ಸುತ್ತೆ
ಇಲ್ಲೊಂದು ಎರಡು ಕಡ್ಡಿ ಎತ್ಕೊ, ಚಿಕ್ಕ ಚಿಕ್ಕ ಇದ್ರಲ್ಲಿ ಎರಡು ಕಡ್ಡಿ ಎತ್ಕೊ.
ಅದು ಉದ್ದದ.
ಅಲ್ಲಿದೆ ನೋಡಿ, ಎಲ್ಲ ಬಿದ್ದಿದೆ ನೋಡಿ. ಈಗ ಸೊಳ್ಳೆಗಳು ಕಮ್ಮಿ ಆಗ್ತವೆ ಹೊಗೆಗೆ,
ನನ್ನ ಸ್ಲಿಪ್ಪರ್ ಎಲ್ಲಿ ಬಿಟ್ಟೆ ನಾನು? ಅಲ್ಲೈತಾ?
ಹೊಗೆಗೆ ಸೊಳ್ಳೆ ಕಮ್ಮಿ ಆಗ್ತವೆ. ಒಂದು ಸ್ವಲ್ಪ ಹಂಗೆ ಹಾಲು ಕುಡಿಸ್ಬಿಡೋದಕ್ಕೆ.
ಹತ್ಕೊಂತ
ಇನ್ನೊಂದೆರಡು ತೆಂಗಿಂದು ಚಿಪ್ ತಂದಿಟ್ಟು ಆರಿಸ್ಬಿಡ್ಬೇಕು, ಅಂದರೆ ಗಾ ಹೊಗೆ ಆಡುತ್ತೆ. ಬೆಂಕಿ ಉರಿತಾನೆ ಇದ್ದರೆ ಹೊಗೆ ಬರಲ್ಲ, ಸುಟ್ಟೋಗ್ಬಿಡುತ್ತೆ ಎಲ್ಲ.
ತಾನೇ ಇದಾಗತ್ತೆ, ಆರೋಗುತ್ತೆ ಈಗ.
ವುಡ್ ಬೇರೆ ಐತೆ ಚಿನ್ನುಲಿ,
ಆರಿಸ್ಬಿಡು. ಇಲ್ಲ, ಅದೇ ಆರೋಗುತ್ತೆ.
ಹತ್ತೋವರೆಗೂ
ಇದು ಕಾಲು ಕುಡಿಸ್ಲಾ?
ಹಿಡ್ಕೊ ಇದು.
ಕಡ್ಡಿ ಬೇಕಾ?
ಸಾಕು ಬಿಡು, ಮಾರಿಸ್ಬೇಡ.
ಆರ್ತದೆ. ಏ ಆರ್ಸಿದ್ರೇನೆ ಅದು ಇದು ಇನ್ನೂ ಹತ್ಬೇಕದು, ಇನ್ನೂ ಹತ್ಕೋಬೇಕು. ಆರ್ಸಿದ್ರೇನೆ ಅದು ಅದು ತೆಂಗಿನಕಾಯಿ ಬೀಳ್ತದೆ.
ಹುಡುಕ್ಬಿಡ್ತತ್ಯಾ? ಕುಯ್ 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 ಕುಯ್. ಏ ಎಲ್ಲೋಯ್ತೈತೆ? ಅಲ್ಲೆಲ್ಲ ಹೋಗ್ಬಾರ್ದು ಪಪ್ಪು, ಪಾಚ್ಕೊಬಿಟ್ರೆ. ತೆಂಗಿನ ಚಿಪ್ಪು ಹುಡ್ಕೊಂಡು ಹೋಯ್ತೀನಿ ಅಂತ ಬಂದವ್ರೆ.
ಏನು ಬೆಂಡೇನು ಬೇಡ, ಬೆಂಡು ಸ್ಮೆಲ್ ಬರುತ್ತೆ.
ಬೆಂಡ್ ಸ್ಮೆಲ್ಲ ಚೀಲ.
ಸಾಕು, ಇದೇ ಹೇಳ್ತಾನೆ ನಾನು, ಇದು ಚೆನ್ನಾಗಿ ಸುಟ್ಟರೆ ಇದೇ ಹೊಗೆ ಆಗುತ್ತೆ
ಸರಿ ತಗೊಂಡೋಗು.
ನೋಡಿ. ಶುರು
ಹ್ಞೂ
ಇದರಿಂದ ಹೊಗೆ ಆಗುತ್ತೆ ನೋಡಿ.
ಹ್ಞೂ
ಇದೊಂಚೂರು ಹೊತ್ಕೊಂಡ್ಬಿಟ್ರೆ
ಸೊಳ್ಳೆ ಹೋದ್ವಲ್ಲ.
ಇದು ಫುಲ್ ಸುಡಬಾರ್ದು ಪ್ರೇಕ್ಷ, ಫುಲ್ ಸುಟ್ಟರೆ ಬೆಂಕಿ ಆರೋಗುತ್ತೆ, ಹೊಗೆ ಆಗಲ್ಲ, ಹೊಗೆ ಬರಲ್ಲ ಅವಾಗ.
ಹ್ಞೂ ಹ್ಞೂ
ಅದನ್ನ ಈ ಕಡೆ ತಂದು ಬಿಡ್ ನೋಡ್ಬೇಕು. ಕಣ್ಣು ಉರಿತಿದ್ಯಾ?
ನಾನು ಒಂದೊಂದು ಮನೆ ಆ ಕಡೆ ತಗೊಂಡೋಗಿ ಕುಡಿಸ್ತೀನಿ.
ಒಂದೊಂದೇ ಮರಿ ಆ ಕಡೆ ಎತ್ಕೊಂಡು ಹೋಗಿ ಕುಡ್ಸು.
ಮಾಡಿ
ಕೆಳಗಡೆ ಕುತ್ಕೋ, ಮೆಟ್ಲು ಮೇಲೆ ಕಾಣಿಸ್ಬೇಕಲ್ಲ.
ಒಂದು ಮಮ್ಮ ಮಮ್ಮ ಕುಡಿತೀರಾ? ಮಮ್ಮ ಮಮ್ಮ ಕುಡಿತೀರಾ? ಮಮ್ಮ ಕುಡಿತೀರಾ? ಆ ಅಯ್ಯೋ ಕುಡಿತೈತೆ ಮಮ್ಮಿ, ಹೊಟ್ಟೆ ಹಸ್ಕೊತೈತೆ.
ಕುತ್ ಕೆಳಗಡೆ ನಿಂಗೆ ಕುಂದ್ರಿಸ್ಬಿಟ್ಟು ಕುಡ್ಸು.
ಕುತ್ಕೊಳ್ಳಲ್ಲ ಅವು, ಓಡಾಡುತ್ತೆ ಅಂತ. ಇಲ್ಲ ಇಲ್ಲ, ಇಲ್ಲ.
ಎಷ್ಟು ಚಂದ ಆಯ್ತಲ್ಲ,
ಹ್ಞೂ
ಏನೋ ಒಂಥರ.
ಬ್ಲ್ಯಾಕಿ ಬ್ಲ್ಯಾಕಿ.
ಬಾಯಿ ಮರಿಗಳಿಂದ ಎಷ್ಟೆಷ್ಟು ಕಷ್ಟಪಡ್ಬೇಕು ನೋಡು ಚಿನ್ನು. ಈಗ ಅದು ಬೆಂಕಿಗೆ ನೀರು ಹಾಕಿದ್ರೇ ಅದು ಹೊಗೆ ಆಗೋದು, ಇಲ್ಲಾಂದರೆ ಹುರಿದು ಸುಮ್ಮನೆ ಆಗ್ಬಿಡ್ತು, ಹೊಗೆ ಆಗಲ್ಲ ಅದಕ್ಕೆ. ಸ್ವಲ್ಪ ಎತ್ಕೊ, ಬಂತಲ್ಲ ಸದ್ಯ.
ಹ್ಞೂ
ಸ್ವಲ್ಪ ಹಾಕು ನೀರು.
ಈಗ ತೂತಾಗಿರುತ್ತೆ ಅನ್ಸುತ್ತೆ.
ತೂತ ಅದು ಮತ್ತೆ ಡಮ್ಮಿ ಇದು ನೋಡ್ದ ಇವಾಗ ಹೆಂಗೆ ಬರುತ್ತೆ ಹೊಗೆ.
ಬಕೆಟ್ ಅದು.
ಹಾಂ ಬಿಡು ಸಾಕು. ಹ್ಞೂ ಈ ಸೊಳ್ಳೆ ಎಲ್ಲ ಹೊಂಟೋಗ್ತವೆ.
ಯಪ್ಪ
ಅದ್ರ ಮೇಲೆ ಇನ್ನೊಂದು ಇದು ತೆಂಗಿಂದು ಇದು ಅದು ತೆಂಗಿನಕಾಯ್ದು ಇದು ಹಾಕಿದ್ರೆ ರಾತ್ರಿ ಎಲ್ಲ ಹೊಗೆ ಆಡುತ್ತೆ ನೋಡು. ಆ ಎಷ್ಟು ಹೊಗೆ ನೋಡು.
ಹಾಂ, ಮತ್ತೆ ಹತ್ಕೋತಲ್ಲ ಅದು, ಏನೂ ಕಾಣಿಸ್ತಾ ಇಲ್ಲ ಚಿನ್ನ. ಬಾ, ಕಣ್ಣುರಿತಾ ಇದೆ. ನಿನ್ನ ಕಣ್ಣುರಿತಾ ಇಲ್ವಾ? ಕಣ್ಣುರಿತಾ ಇಲ್ವಾ? ಕಣ್ಣು ಬಿಡೋಕ್ಕಾಗ್ತಿಲ್ಲ, ಇಷ್ಟು ಹೊಗೆ ಇದೆ ನೋಡು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್.